ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA B. Comನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಲ್ಲಿ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನು ಯಾವುದೆಲ್ಲ ಬಂದಿದೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ನೋಡಿ, ಇಲ್ಲಿರುವಂತಹ ಒಂದು ಹಳೆಯ ಪ್ರಶ್ನೆ ಪತ್ರಿಕೆ ಕಾನ್ಸ್ಟಿಟ್ಯೂಷನ್, ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಇದರಲ್ಲಿ ವಿಭಾಗ ಎ, ವಿಭಾಗ ಬಿ, ಆಮೇಲೆ ವಿಭಾಗ ಸಿ ಎನ್ನುವಂತಹ ಮೂರು ಭಾಗಗಳಿದೆ. ಮೂರು ಭಾಗಗಳಲ್ಲಿಯೂ ಕೂಡ 10 ಅಂಕದ ಪ್ರಶ್ನೆಗಳಿರುವಂಥದ್ದು. ಇಲ್ಲಿ 5 ಅಂಕದ ಪ್ರಶ್ನೆ ಕೊಡುವುದಿಲ್ಲ ಅವರು, ಅವರೆಲ್ಲ ಕೂಡ 10 ಅಂಕದ ಪ್ರಶ್ನೆಗಳಿರುವಂಥದ್ದು. ವಿಭಾಗ ಎಯಲ್ಲಿ ಅವರು 5 ಪ್ರಶ್ನೆಯನ್ನು ಕೊಟ್ಟಿರ್ತಾರೆ. ಅದರಲ್ಲಿ 4 ಪ್ರಶ್ನೆಗೆ ನಾವು ಉತ್ತರಿಸಬೇಕು. ಐದಲ್ಲ, 7 ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ, ಈ ಕಡೆಯಲ್ಲಿ ಕೂಡ ಇದೆ. 7 ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. 7 ಪ್ರಶ್ನೆಯಲ್ಲಿ 4 ಪ್ರಶ್ನೆಯನ್ನು ಉತ್ತರ ಬರೀಲಿಕ್ಕೆ, ಮತ್ತೆ ಉಳಿದ 3 ಇದೆಯಲ್ಲ ಅದು ಆಪ್ಷನ್. ನಮಗೆ 3ನ್ನು ಬಿಡ್ಬೋದು, ಯಾವುದೇ 3 ಪ್ರಶ್ನೆಯನ್ನು ಬಿಟ್ಟು ಬಿಡ್ಬೋದು. ಉಳಿದಂತಹ 4 ಪ್ರಶ್ನೆಗೆ ಉತ್ತರ ಬರೀಬೇಕು. 4 × 10 40 ಅಂಕಗಳು ಇಲ್ಲಿ ಸಿಗುವಂಥದ್ದು. ಇಲ್ಲಿ ನೋಡಿ, ನಾವು ಈಗಾಗಲೇ ಅಭ್ಯಾಸವನ್ನು ಮಾಡಿರುವಂತಹ ಪ್ರಶ್ನೆಗಳೇ ಇದೆ ನೋಡಿ. ಸಂವಿಧಾನದ ಅರ್ಥ ಮತ್ತು ಪ್ರಾಮುಖ್ಯತೆ. ನಾವು ಆರಂಭದಲ್ಲಿ ಈ ಸಂವಿಧಾನದ ಅರ್ಥವನ್ನು ತಿಳ್ಕೊಂಡಿದ್ದೇವೆ, ಅದರ ಪ್ರಾಮುಖ್ಯತೆಯನ್ನು ಕೂಡ ತಿಳ್ಕೊಂಡಿದ್ದೇವೆ. ಅದು ಒಂದು ಬರಿಕೊಳ್ಬೋದು. ಆಮೇಲೆ ಭಾರತ ಸಂವಿಧಾನದ ಪ್ರಸ್ತಾವನೆಯ ಮೂಲಾಂಶಗಳನ್ನು ಚರ್ಚಿಸಿ ಅಂತ ಕೇಳಿದ್ದಾರೆ. ಪ್ರಸ್ತಾವನೆಯ ಮೂಲ ಅಂಶಗಳನ್ನು ಹೇಳಿದ್ದಾರೆ. ಪ್ರಸ್ತಾವನೆಯ ಮೂಲಾಂಶಗಳು ಎಲ್ಲಿ ಬರ್ತದೆ ಎನ್ನುವಂಥದ್ದನ್ನು ನಾವು ನೋಡ್ಕೊಳ್ಳುವ. ನೋಡಿ, ಪ್ರಾಮುಖ್ಯತೆ ಬರುವಂಥದ್ದು ಪುಟ ಸಂಖ್ಯೆ 5ರಲ್ಲಿದೆ ನೋಡಿ, ಅದರ ಪ್ರಾಮುಖ್ಯತೆ. ಇನ್ನು ಪ್ರಸ್ತಾವನೆಯ ಮೂಲ ಅಂಶಗಳು ನಾವು ನೋಡಿದರೆ ಭಾರತ ಸಂವಿಧಾನದಲ್ಲಿನ ಪ್ರಸ್ತಾವನೆಯ ಮೂಲ ಅಂಶಗಳು ರಾಜ್ಯದ ಪುನರ್ ಉದಯ, ರಾಷ್ಟ್ರೀಯ ಭಾವೈಕ್ಯತೆ. ನೋಡಿ, ಘಟಕ 3ರಲ್ಲಿ ಭಾರತ ಸಂವಿಧಾನದ ರಚನೆ ಮತ್ತು ಪ್ರಸ್ತಾವನೆ ಇದೆ. ಈ ಪ್ರಸ್ತಾವನೆಯಲ್ಲಿ ಅವರು ಕೇಳಿರುವಂಥದ್ದು ಮೂಲ ಅಂಶಗಳೇನು ಎನ್ನುವಂಥದ್ದು. ನಾವು ಇದರ ಬಗ್ಗೆ ಕಲಿತಿಲ್ಲ, ಆದರೆ ನಿಮಗೆ ಸಮಯಾವಕಾಶ ಇದ್ದರೆ ಅದನ್ನೊಮ್ಮೆ ನೋಡಿಕೊಳ್ಳಿ ಯಾವ ರೀತಿ ಬರ್ತದೆ ನೋಡಿ. ಇಲ್ಲಿ ಪ್ರಸ್ತಾವನೆಯಲ್ಲಿ ಬರುವಂಥ ವಿಚಾರಗಳು ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಇದೆಲ್ಲ ಕೂಡ ಪ್ರಸ್ತಾವನೆ, ಸಂವಿಧಾನದ ಪ್ರಸ್ತಾವನೆ ಬರುವಂತಹ ವಿಷಯ ಪುಟ ಸಂಖ್ಯೆ 34ರಲ್ಲಿದೆ ನೋಡಿ. ಪ್ರಸ್ತಾವನೆ ಅಂತ ಬಂದಾಗ ಸಂವಿಧಾನದ ತತ್ವಗಳ ದೃಢೀಕರಣವಾಗಿದೆ. ವಿಶ್ವದ ಬಹುತೇಕ ರಾಷ್ಟ್ರಗಳ ಸಂವಿಧಾನಗಳು ಪ್ರಸ್ತಾವನೆಯನ್ನು ಅಳವಡಿಸಿಕೊಂಡಿದೆ. ಪ್ರಸ್ತಾವನೆಯು ಸಂವಿಧಾನದ ಒಟ್ಟಾರೆ ಸಾರಾಂಶವನ್ನು ಸಂಕ್ಷಿಪ್ತ ರೂಪದಲ್ಲಿ ಹೇಳುವಂಥದ್ದು. ಪ್ರಸ್ತಾವನೆ ಮಾಡುವಂಥದ್ದು ಅಂದರೆ ಹೇಳುವಂಥದ್ದು. ಸಂವಿಧಾನದಲ್ಲಿ ಸಂಪೂರ್ಣವಾದ ವಿಚಾರಗಳನ್ನು ಅಂದರೆ ಸಾರಾಂಶವನ್ನು ಹೇಳುವಂಥದ್ದನ್ನು, ತಿಳಿಸುವಂಥದ್ದನ್ನು ಹೇಳ್ತವೆ ಪ್ರಸ್ತಾವನೆ ಅಂತ ಹೇಳುವಂಥದ್ದು. ಅಲ್ಲಿ ಮುಖ್ಯವಾದ ಒಂದು ಸಂವಿಧಾನದ ಪ್ರಸ್ತಾವನೆಯಲ್ಲಿ ಬರುವಂತಹ ಮುಖ್ಯವಾದ ವಿಚಾರ, ಭಾರತವು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ವ್ಯವಸ್ಥೆಗೊಳಿಸಲು ಮತ್ತು ಇದರ ಎಲ್ಲ ನೌಕರರಿಗೂ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ಕೊಡುವಂಥ ವಿಚಾರವಾಗಿದೆ. ಪರಮಾಧಿಕಾರದ ರಾಷ್ಟ್ರ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯ, ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಇದೆಲ್ಲ ಕೂಡ ಪ್ರಸ್ತಾವನೆಯ ಒಳಗೆ ಬರುವಂತಹ ವಿಚಾರಗಳು. ಪಾಯಿಂಟ್ಸ್ ಆಗಿ ನೋಡಿದರೆ ಇಲ್ಲೇ ಇದೆ ನೋಡಿ, ಪ್ರಸ್ತಾವನೆಯಲ್ಲಿ ಬರುವಂತಹ ವಿಚಾರಗಳು: ಸಾರ್ವಭೌಮತೆ ವಿಚಾರ, ಸಮಾಜವಾದಿ, ಜಾತ್ಯತೀತತೆ, ಪ್ರಜಾಸತ್ತಾತ್ಮಕ ಗಣರಾಜ್ಯ ಮತ್ತು ಎಲ್ಲ ನೌಕರರಿಗೂ ಕೂಡ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ ಬರುವಂಥದ್ದು. ಈ ವಿಚಾರ ಬರುವಂಥದ್ದು ಸಂವಿಧಾನದ ಪ್ರಸ್ತಾವನೆಯ ಮೂಲ ಅಂಶಗಳಲ್ಲಿ. ಈ ಎಲ್ಲ ವಿಚಾರವನ್ನು ನಾವು ಅದರೊಳಗೆ ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡಿದರೆ, ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳ ನಡುವಿನ ವ್ಯತ್ಯಾಸ. ಈ ವ್ಯತ್ಯಾಸವನ್ನು ಅವರು ಕೇಳಿದಾಗ ನಮಗೇನು ಗೊತ್ತಿರಬೇಕು ಹೇಳಿ? ಮೂಲಭೂತ ಹಕ್ಕುಗಳ ಬಗ್ಗೆ ಗೊತ್ತಿರಬೇಕು, ರಾಜ್ಯನೀತಿಯ ನಿರ್ದೇಶನ ತತ್ವದ ಬಗ್ಗೆ ಗೊತ್ತಿರಬೇಕು. ನಾವು ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿದರೆ ಅದೆಲ್ಲಿದೆ ಅಂತ ಕೇಳಿದರೆ ನಾನು ನಿಮಗೆ ತೋರಿಸ್ತೇನೆ. ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳ ನಡುವೆ ಇರುವಂತಹ ವ್ಯತ್ಯಾಸಗಳು ಅವರಲ್ಲಿ ಸ್ವಲ್ಪ ಕೊಟ್ಟಿದ್ದಾರೆ. ಅದನ್ನು ನಾವು ಓದ್ತಾ ಹೋದರೆ ಅದರಲ್ಲಿ ಪಾಯಿಂಟ್ಸ್ ಮಾಡಿಕೊಂಡು ಬರೀತಾ ಹೋಗ್ಬೋದು. ಕೆಲವೊಂದನ್ನೆಲ್ಲ ನಾವು ಅಲ್ಲಿ ಚಾಯ್ಸ್ ಇರುವುದರಿಂದ ಮುಖ್ಯವಾಗಿರುವಂಥದ್ದು, ಸುಲಭವಾಗಿರುವಂಥದ್ದು, ನಮಗೆ ಅರ್ಥವಾಗುವಂಥದ್ದನ್ನು ನಾವು ಮೊದಲಿಗೆ ಓದ್ಕೊಂಡು ಮುಗಿಸಬೇಕು. ಅನಂತರದಲ್ಲಿ ಈ ಥರದ ಕೆಲವೊಂದು ವಿಚಾರಗಳನ್ನು ಓದ್ಕೊಳ್ಬೇಕು. ಪುಟ ಸಂಖ್ಯೆ 84ರಲ್ಲಿದೆ ನೋಡಿ. ಪುಟ ಸಂಖ್ಯೆ 84ರಲ್ಲಿ ಮೂಲಭೂತ ಹಕ್ಕು ಮತ್ತು ರಾಜ್ಯನೀತಿಯ ನಿರ್ದೇಶನ ತತ್ವಗಳಿಗೆ ಇರುವ ವ್ಯತ್ಯಾಸವನ್ನು ಕೇಳಿದ್ದಾರೆ. ಆವಾಗ ನಾವು ಹೇಳಬೇಕಾಗಿರುವಂಥದ್ದು, ಮೂಲಭೂತ ಹಕ್ಕು ಯಾರಿಗಿರುವಂಥದ್ದು? ಪ್ರಜೆಗಳಿಗೆ. ರಾಜ್ಯನೀತಿ ನಿರ್ದೇಶನ ತತ್ವಗಳು ಇಡೀ ಒಂದು ಸಮಾಜಕ್ಕೆ ಇರುವಂಥದ್ದು. ಮೂಲಭೂತ ಹಕ್ಕುಗಳನ್ನು ಉಲ್ಲಂಘಿಸಿದರೆ ಅದರ ವಿರುದ್ಧ ನ್ಯಾಯಾಲಯಕ್ಕೆ ಹೋಗಿ ಅದನ್ನು ರಕ್ಷಿಸಿಕೊಳ್ಳುವಂಥ ಹಕ್ಕು ನಮಗಿದೆ, ಅಂದರೆ ಪ್ರಜೆಗಳಿಗೆ ಇದೆ. ಈಗ ಮೂಲಭೂತ ಹಕ್ಕುಗಳನ್ನು ಎಲ್ಲಿಯಾದರೂ ಉಲ್ಲಂಘನೆ ಮಾಡಿದರೆ, ಅದನ್ನು ಕೊಡದಿದ್ದರೆ ಅಥವಾ ಅದಕ್ಕೆ ಯಾವುದೇ ರೀತಿ ಸ್ಥಾನಮಾನ ಕೊಡದಿದ್ದರೆ ನಾವು ಅದರ ಪರವಾಗಿ ನ್ಯಾಯ ಕೊಡಬೇಕು ಅಂತ ಹೇಳಿ ನ್ಯಾಯಾಲಯಕ್ಕೆ ಹೋಗಿ ನಮ್ಮ ಹಕ್ಕನ್ನು ಕೇಳ್ಕೊಳ್ಬೋದು. ಆದರೆ ರಾಜ್ಯ ನಿರ್ದೇಶನ ತತ್ವ ಹಾಗಲ್ಲ. ಅದರಲ್ಲಿ ಏನಾದರೂ ಲೋಪದೋಷ ಆದರೆ ಅದನ್ನು ಕಾರ್ಯಗತಗೊಳಿಸದೇ ಇದ್ದಾಗ ಅದರ ವಿರುದ್ಧ ನಮಗೆ ನ್ಯಾಯಾಲಯಕ್ಕೆ ಹೋಗಿ ಅದನ್ನು ಕೇಳುವಂತಹ, ಹೇಳುವಂತಹ ಯಾವುದೇ ರೀತಿಯ ಅವಕಾಶ ಇಲ್ಲ. ಇದು ಒಂದು ಪಾಯಿಂಟ್ಸ್ ತಗೊಳ್ಬೋದು. ನೆಕ್ಸ್ಟ್ ಪಾಯಿಂಟ್ ನೋಡಿದರೆ, ಮೂಲಭೂತ ಹಕ್ಕುಗಳು ಕೆಲವು ಕರ್ತವ್ಯಗಳನ್ನು ಮಾಡದಂತೆ ತಡೀತದೆ. ಕೆಲವು ಕರ್ತವ್ಯಗಳನ್ನು ಮಾಡಬಾರ್ದು ಅಂತ ಮೂಲಭೂತ ಹಕ್ಕುಗಳು ಹೇಳ್ತದೆ. ಆದರೆ ರಾಜ್ಯನೀತಿಯ ನಿರ್ದೇಶನ ತತ್ವಗಳು ಕೆಲವು ಕರ್ತವ್ಯಗಳನ್ನು ಮಾಡಲೇಬೇಕು, ಕಂಪಲ್ಸರಿಯಾಗಿ ಮಾಡಲೇಬೇಕೆನ್ನುವಂಥದ್ದನ್ನು ಸೂಚನೆ ಮಾಡುವಂಥದ್ದು. ಮೂಲಭೂತ ಹಕ್ಕುಗಳು ವ್ಯಕ್ತಿಗಳಿಗೆ ಸಂಬಂಧಿಸಿದರೆ ರಾಜ್ಯನೀತಿ ನಿರ್ದೇಶನ ತತ್ವಗಳು ಇಡೀ ಸಮಾಜಕ್ಕೆ ಸಂಬಂಧಿಸಿರುವಂಥದ್ದು. ಮೂಲಭೂತ ಹಕ್ಕುಗಳು ರಾಜಕೀಯ ಪ್ರಜಾಪ್ರಭುತ್ವಕ್ಕೆ ಸಹಾಯಕವಾಗಿದೆ. ರಾಜ್ಯನೀತಿ ನಿರ್ದೇಶನ ತತ್ವಗಳು ಸಮಾಜದ ಆರ್ಥಿಕ, ಸಾಮಾಜಿಕ ಪ್ರಜಾಪ್ರಭುತ್ವವನ್ನು ಸ್ಥಾಪಿಸಲಿಕ್ಕೆ ಸಹಾಯಕವಾಗಿರುವಂಥದ್ದು. ಇನ್ನು ಮೂಲಭೂತ ಹಕ್ಕುಗಳು ರಾಜ್ಯಕ್ಕೆ ಆಜ್ಞೆ ನೀಡುವುದರ ಮೂಲಕ ಪ್ರಜಾಪ್ರಭುತ್ವದ ವಿರೋಧಿ ಕೆಲಸಗಳನ್ನು ಮಾಡದಂತೆ, ಅದು ವಿರೋಧ ಕೆಲಸಗಳನ್ನು ಮಾಡದಂತೆ ತಡೆಯುತ್ತದೆ. ಆದರೆ ರಾಜನೀತಿ ನಿರ್ದೇಶನ ತತ್ವಗಳು ರಾಜ್ಯಕ್ಕೆ ಸ್ಪಷ್ಟವಾಗಿ ಸೂಚನೆ ನೀಡಿ ದೇಶದ ಆರ್ಥಿಕ ಏಳಿಗೆಗೆ ಮತ್ತು ಸಾಮಾಜಿಕ ಪ್ರಗತಿಗೆ ಹೋರಾಡುವಂತೆ ಆದೇಶವನ್ನು ನೀಡ್ತದೆ. ಇದೆಲ್ಲ ಕೂಡ ಮೂಲಭೂತ ಹಕ್ಕು ಮತ್ತು ರಾಜನೀತಿಯ ನಿರ್ದೇಶನ ತತ್ವಗಳ ನಡುವೆ ಇರುವಂತಹ ವ್ಯತ್ಯಾಸಗಳು. ನೆಕ್ಸ್ಟ್, ಲೋಕಸಭೆಯ ರಚನೆ, ಅಧಿಕಾರ ಮತ್ತು ಕಾರ್ಯಗಳನ್ನು ಪರಿಶೀಲಿಸಿ. ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು ನಾವು ಈಗಾಗಲೇ ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿದಿದ್ದೇವೆ. ನಾವು ಹಳೆಯ ವಿಡಿಯೋದಲ್ಲಿ ನೀವು ನೋಡಿದರೆ ಅದರಲ್ಲಿ ನಾನು ಅದರ ಬಗ್ಗೆ ವಿವರಿಸಿದ್ದೇನೆ. ಪುಟ ಸಂಖ್ಯೆ 92ರಲ್ಲಿದೆ ಲೋಕಸಭೆಯ ಅಧಿಕಾರ ಮತ್ತು ಕಾರ್ಯಗಳು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು. ಪ್ರಧಾನಮಂತ್ರಿಯ ಅಧಿಕಾರ ಮತ್ತು ಕಾರ್ಯಗಳು ನಾವು ಬ್ಲಾಕ್ 2ರಲ್ಲೇ ಕಾಣ್ಬೋದು. ರಾಷ್ಟ್ರಪತಿಯವರದ್ದಾದರೆ 102ರಲ್ಲಿದೆ. ಅವರು ಕೇಳಿರುವಂಥದ್ದು ಪ್ರಧಾನಮಂತ್ರಿಯ ಅಧಿಕಾರ ಕಾರ್ಯಗಳು ಪುಟ ಸಂಖ್ಯೆ 107ರಲ್ಲಿದೆ ನೋಡಿ. ಪುಟ ಸಂಖ್ಯೆ 107ರಲ್ಲಿ ಪ್ರಧಾನಮಂತ್ರಿಯ ನೇಮಕ, ಅಧಿಕಾರದ ಅವಧಿ, ಅಧಿಕಾರಗಳು, ಕಾರ್ಯಗಳು ಸಂಪೂರ್ಣವಾಗಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ ಸ್ನೇಹಿತರೆ. ಇದಾದ ನಂತರ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಆಡಳಿತಾತ್ಮಕ ಸಂಬಂಧವನ್ನು ವಿವರಿಸಿ ಅಂತ. ಆಮೇಲೆ ಮಾಹಿತಿ ಹಕ್ಕಿನ ಬಗ್ಗೆ ಪ್ರಬಂಧವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ನಾವು ಇದರಲ್ಲಿ ಮೂರನ್ನು ಚಾಯ್ಸ್ ಆಗಿ ತಗೊಳ್ಬೋದು, ಉಳಿದಿರುವಂಥದ್ದನ್ನು ಮೂರನ್ನು ಬಿಟ್ಟು ಬಿಡ್ಬೋದು, ಉಳಿದಿರುವಂಥದ್ದನ್ನು ನಾಲ್ಕನ್ನು ಉತ್ತರ ಬರೀಬೇಕಾಗ್ತದೆ, ಉಳಿದದನ್ನೆಲ್ಲ ಬಿಟ್ಟು ಬಿಡ್ಬೋದು. ಮಾಹಿತಿಯ ಹಕ್ಕಿನ ಬಗ್ಗೆ ನಾವು ನೋಡಿದರೆ ಮಾಹಿತಿಯ ಹಕ್ಕು ಯಾವುದರಲ್ಲಿದೆ ಅಂತ ನೋಡುವ. ಮಾಹಿತಿಯ ಹಕ್ಕು ನೋಡಿ, ಇಲ್ಲಿ ನಮಗೆ ಮಾಹಿತಿ ಹಕ್ಕು ಸಿಗ್ತದೆ ನೋಡಿ. ಆಡಳಿತದ ಪಾರದರ್ಶಕತೆ, ಮಾಹಿತಿ ಹಕ್ಕು ಬರುವಂಥದ್ದು ಬ್ಲಾಕ್ 2ರಲ್ಲಿ ಇದೆ ನೋಡಿ. ಮಾಹಿತಿಯ ಹಕ್ಕು ಅದನ್ನು ನೀವು 156ರಲ್ಲಿದೆ ನೋಡಿ. 156ನೇ ಪುಟ ಸಂಖ್ಯೆಯನ್ನು ತೆಗೆದರೆ ನಮಗೆ ಮಾಹಿತಿಯ ಹಕ್ಕೆಲ್ಲ ಸಿಗ್ತದೆ. ಆಡಳಿತ ಪಾರದರ್ಶಕತೆ ತುಂಬಾ ಇಂಪಾರ್ಟೆಂಟ್ ನೋಡಿ. ಮಾಹಿತಿ ಹಕ್ಕು ಪುಟ ಸಂಖ್ಯೆ 160ರಲ್ಲಿದೆ, ಇದನ್ನು ಓದ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಾನು ಅದರ ಬಗ್ಗೆ ಎಲ್ಲ ಕೂಡ ವಿವರಿಸ್ತೇನೆ. ಇನ್ನು ವಿಭಾಗ ಬಿಯಲ್ಲಿ ನಾವು ನೋಡಿದರೆ ಮಾನವ ಹಕ್ಕುಗಳ ಅರ್ಥ ಮತ್ತು ಮಹತ್ವವನ್ನು ಕೇಳಿದ್ದಾರೆ. ಮಾನವನ ಹಕ್ಕುಗಳ ಅಲ್ಲಿ ಬರುವಂತಹ ಅರ್ಥ, ಮಾನವನ ಹಕ್ಕು ಅಂದರೆ ಏನು ಅಂತ ಬರಿಬೇಕು, ಮತ್ತು ಅದಕ್ಕೆ ಮಹತ್ವ ಯಾಕೆ ಅದು ಬೇಕು ಅಂತ ಎನ್ನುವಂಥದ್ದನ್ನು ನಾವು ಪುಟ ಸಂಖ್ಯೆ 61ರಲ್ಲಿ ನೋಡಿ ಮೂಲಭೂತ ಹಕ್ಕುಗಳ ಬಗ್ಗೆ ಇದೆ. ಎಲ್ಲ ಮೂಲಭೂತ ಹಕ್ಕುಗಳಲ್ಲಿ ಏನೆಲ್ಲ ಇದೆ ಅದನ್ನೆಲ್ಲ ಮೂಲಭೂತ ಹಕ್ಕುಗಳನ್ನು ಬರಿಬೇಕು, ಮತ್ತು ಅದರ ಮಹತ್ವ ಅಂದರೆ ಯಾಕೆ ಬೇಕು ಎನ್ನುವಂಥದ್ದನ್ನು ನಾವು ಬರಿತಾ ಹೋಗಬೇಕು. ಇನ್ನು ಇದರಲ್ಲಿ ಭಾರತದಲ್ಲಿ PUCRನ ಪಾತ್ರವನ್ನು ಚರ್ಚಿಸಿ ಎನ್ನುವಂಥದ್ದು ಕೂಡ ಟೆಕ್ಸ್ಟ್ ಬುಕ್ಕಲ್ಲಿದೆ. ನಾನು ನಿಮಗೆ ತೋರಿಸ್ತೇನೆ ಅದನ್ನು. ನೋಡಿ, ಪುಟ ಸಂಖ್ಯೆ 206 ತೆಗೆಯಿರಿ. 206ರಲ್ಲಿ PUDR ಮತ್ತು PUCL, PUCR, PUDR ಎಲ್ಲ ಕೂಡ ಇದೆಯಲ್ಲ ಅದು, ಇದನ್ನು ನಾವು ಬರಿಬೇಕು. ಇದರಲ್ಲಿರುವಂಥ ವಿಚಾರಗಳನ್ನು ನಾವು ಬರಿತಾ ಹೋಗಬೇಕು. ಪುಟ ಸಂಖ್ಯೆ 206ರಲ್ಲಿದೆ ನೋಡಿ. ಅದು ಘಟಕ 17, ಘಟಕ 17 ನಾಗರಿಕರ ಹಕ್ಕುಗಳಿಗಾಗಿ ಜನರ ಸಂಘಟನೆ ಮತ್ತು ಪ್ರಜಾಪ್ರಭುತ್ವ ಹಕ್ಕುಗಳಿಗಾಗಿ ಜನರ ಸಂಘಟನೆಯಲ್ಲಿ ಇರುವಂಥ ವಿಚಾರ. ಮೂಲಭೂತ ಹಕ್ಕು ಮತ್ತು ಮಾನವನ ಹಕ್ಕುಗಳ ನಡುವಿನ ಸಂಬಂಧವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇನ್ನು ವಿಭಾಗ ಸಿಯಲ್ಲಿ ನಾವು ನೋಡಿದರೆ ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿ, ಪರಿಸರ ಅಧ್ಯಯನದ ಬಗ್ಗೆ, ಪರಿಸರ ಅಧ್ಯಯನ ಬ್ಲಾಕ್ 4ರಲ್ಲಿರುವಂಥದ್ದು ಸಂಪೂರ್ಣವಾಗಿ ಪರಿಸರ ಅಧ್ಯಯನದಲ್ಲಿ ಬರುವಂಥದ್ದು. ಪರಿಸರ ಅಧ್ಯಯನದಲ್ಲಿ ನಾವು ನೋಡಿದರೆ ಅವರ ಅರ್ಥ ವ್ಯಾಪ್ತಿ ತುಂಬಾ ಇಂಪಾರ್ಟೆಂಟ್. ಅರ್ಥ ವ್ಯಾಪ್ತಿ ಮತ್ತು ಅದರ ಪ್ರಾಮುಖ್ಯತೆ ತುಂಬಾ ಮುಖ್ಯವಾಗಿರುವಂಥದ್ದು. ಆಮೇಲೆ ಸಾಮಾಜಿಕ ಸಮಸ್ಯೆಯನ್ನು ಪ್ರಬಂಧ ಬರೀಲಿಕ್ಕೆ ಶಬ್ದ ಮಾಲಿನ್ಯ, ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು. ಪರಿಸರ ಅಧ್ಯಯನದಲ್ಲಿ ಇರುವಂಥ ವಿಚಾರವಾಗಿದೆ. ಇದರಲ್ಲಿ ಏನು ಅಂದರೆ ಎರಡಕ್ಕೆ ಉತ್ತರ ಬರೀಬೇಕು. ಪರಿಸರ ಅಧ್ಯಯನದ ಅರ್ಥ ಮತ್ತು ವ್ಯಾಪ್ತಿ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪ್ರಬಂಧ, ಆಮೇಲೆ ಶಬ್ದ ಮಾಲಿನ್ಯಕ್ಕೆ ಕಾರಣ, ಶಬ್ದ ಮಾಲಿನ್ಯಕ್ಕೆ ಕಾರಣ ಅದೆಲ್ಲ ಕೂಡ ಅವರು ಟೆಕ್ಸ್ಟ್ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾವು ನೋಡ್ತಾ ಹೋಗಬೇಕು. ಪರಿಸರ ಅಧ್ಯಯನ ಅರ್ಥವನ್ನು ಕಲಿತು ಅದರ ವ್ಯಾಪ್ತಿಯನ್ನು ಓದ್ಕೊಳ್ಬೇಕು. ಅದರ ವ್ಯಾಪ್ತಿಯ ಜೊತೆಗೆ ಅದರ ಪ್ರಾಮುಖ್ಯತೆಯನ್ನು ಓದ್ಕೊಳ್ಬೇಕು. ಪರಿಸರ ಘಟಕವನ್ನು ಕೂಡ ಓದ್ಕೊಳ್ಬೇಕು. ಅದಾದ ನಂತರ ಜೀವ ಪರಿಸರ ವ್ಯವಸ್ಥೆಯ ರಚನೆ 10 ಅಂಕಕ್ಕೆ ಬೇರೆ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಜೀವ ಪರಿಸರ ವ್ಯವಸ್ಥೆ, ಜೀವ ಪರಿಸರ ವ್ಯವಸ್ಥೆಯ ಬಗ್ಗೆ ಅದರ ಕಾರ್ಯಗಳ ಬಗ್ಗೆ ಬರಿಬೇಕು. ಇನ್ನು ಅವರು ಕೇಳಿರುವಂಥ ಒಂದು ಪ್ರಶ್ನೆ ಅಂದರೆ ನೋಡಿ, ಜೈವಿಕ ಘಟಕ, ಜೈವಿಕ ಘಟಕ ಕೂಡ ತುಂಬಾ ಇಂಪಾರ್ಟೆಂಟ್. ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪ್ರಬಂಧ, ಸಾಮಾಜಿಕ ಸಮಸ್ಯೆಗಳ ಬಗ್ಗೆ ಪ್ರಬಂಧ ಎಲ್ಲ ಟೋಟಲ್ ಆಗಿ ಸಾಮಾಜಿಕ ಸಮಸ್ಯೆಗಳಲ್ಲಿ ಏನೆಲ್ಲ ಬರ್ತದೆ ಅನ್ನುವಂಥದ್ದು ಪುಟ ಸಂಖ್ಯೆ 252ರಲ್ಲಿ ಇದೆ ನೋಡಿ.
ನಗರಗಳಲ್ಲಿ ಶಕ್ತಿ ಸಂಪನ್ಮೂಲದ ಸಮಸ್ಯೆ, ಸುಸ್ಥಿರ ಅಭಿವೃದ್ಧಿ, ಜಲ ಸಂರಕ್ಷಣೆ, ಪುನರ್ನೆಲೆ ಕಲ್ಪಿಸುವುದು, ಜಾಗತೀಕರಣ, ಪರಿಸರ ಬದಲಾವಣೆ, ವಿಕಿರಣ ಅಪಘಾತಗಳು, ಇದೆಲ್ಲ ಕೂಡ ಸಾಮಾಜಿಕ ಸಮಸ್ಯೆಯಲ್ಲಿ ಬರುವಂಥದ್ದು. ತುಂಬಾ ಸುಲಭ ಇದೆ. ಇದು ನಮ್ಮ ಸುತ್ತಮುತ್ತ ನಡೆಯುವಂಥ ವಿಚಾರ. ಆದ್ದರಿಂದ ಒಮ್ಮೆ ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡ್ರೆ ಅದು ಯಾವ ವಿಚಾರದ ಬಗ್ಗೆ ಇದೆ ಎನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಇನ್ನು ಶಬ್ದ ಮಾಲಿನ್ಯ, ಮಾಲಿನ್ಯದಲ್ಲಿ ಕೇಳುವಂತಹ ಪ್ರಶ್ನೆ ಪರಿಸರ ಮಾಲಿನ್ಯ ಘಟಕ 24ರಲ್ಲಿದೆ ನೋಡಿ. ಮಾಲಿನ್ಯ, ಒಟ್ಟು ಮಾಲಿನ್ಯ ಅಂತ ಕೇಳಿದಾಗ ಎಲ್ಲ ಮಾಲಿನ್ಯವನ್ನು ನಾವು ಬರಿಬೇಕು. ಜಲಮಾಲಿನ್ಯ, ವಾಯು ಮಾಲಿನ್ಯ, ಭೂಮಾಲಿನ್ಯ, ಶಬ್ದ ಮಾಲಿನ್ಯ. ಇಲ್ಲಿ ಅವರು 10 ಅಂಕಕ್ಕೆ ಕೇಳಿರುವಂಥದ್ದು ಕೇವಲ ಶಬ್ದ ಮಾಲಿನ್ಯದ ಬಗ್ಗೆ ಬರೀರಿ ಅಂತ. ಶಬ್ದ ಮಾಲಿನ್ಯ ಅಂತ ಹೇಳಿದ ಕೂಡ ಆ ಶಬ್ದ ಮಾಲಿನ್ಯಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನೆಲ್ಲ ನೆನಪು ವಿಚಾರ ಗೊತ್ತಿದೆ ಅದನ್ನೆಲ್ಲ ಬರಿತಾ ಹೋಗಬೇಕು. ಪುಟ ಸಂಖ್ಯೆ 266ರಲ್ಲಿದೆ. ಈ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ, ಪರಿಸರ ಮಾಲಿನ್ಯವನ್ನೆಲ್ಲ ನಾವು ಹೈಸ್ಕೂಲಲ್ಲಿರಬೇಕಾದ್ರೂ ಕೂಡ ಕಲ್ತಿದ್ದೇವೆ ನೋಡಿ. ಸಮಾಜದಲ್ಲಿ, ಸಮಾಜ ವಿಜ್ಞಾನದಲ್ಲಿ ಮತ್ತು ವಿಜ್ಞಾನದಲ್ಲಿ ಕೂಡ ಹಾಗೆ ಪರಿಸರದ ಬಗ್ಗೆ ನಾವು ಆದಷ್ಟು ಕಲ್ತಿರುವಂಥದ್ದು ನಿಮಗೆ ನೆನಪಿರ್ಬೋದು. ನಾವು ಒಂದು ಹೈಸ್ಕೂಲಲ್ಲಿರಬೇಕಾದ್ರೆ ಇರ್ಬೋದು ಅಥವಾ PUCಯಲ್ಲಿ ಇರಬೇಕಾದ್ರೆ ಎಲ್ಲ ನಾವು ಈ ಪರಿಸರದ ಬಗ್ಗೆ ಕಲ್ತಿದ್ದೇವೆ. ಕೆಲವೊಂದು ವಿಚಾರಗಳು ನಮಗೆ ನೆನಪಲ್ಲಿರ್ತದೆ. ಇನ್ನು ಕೆಲವು ವಿಚಾರಗಳು ಜನರಲ್ ಆಗಿರುವಂಥ ಪ್ರಶ್ನೆ, ಅಂದರೆ ಜನರಲ್ ನಾಲೆಜ್ ನಮಗೆ ಗೊತ್ತಿರಬೇಕು ಕೆಲವೊಂದು ಮಾಲಿನ್ಯದ ಬಗ್ಗೆ. ಈಗ ಶಬ್ದ ಮಾಲಿನ್ಯ ಅಂತ ಹೇಳಿದ ಕೂಡಲೇ ಇದೆಲ್ಲ ನಮ್ಮ ಸುತ್ತಮುತ್ತಲು ನಡೆಯುವಂಥ ವಿಚಾರಗಳಾದ್ದರಿಂದ ಈ ವಿಚಾರಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ಈ ವಿಚಾರಗಳೆಲ್ಲ ಕೆಲವೊಂದು ವಿಚಾರಗಳನ್ನು ನಮಗೆ ನಾವು ಅಂದರೆ ವಿಚಾರಗಳನ್ನು ವಿವರಿಸಲಿಕ್ಕೆ ನಮಗೆ ಎಲ್ಲ ಹೊರಗಿನ ವಿಚಾರಗಳು ಗೊತ್ತಿದ್ದರೆ ನಾವು ಅದನ್ನು ಸ್ವಲ್ಪ ಸ್ವಲ್ಪ ಬರೀಲಿಕ್ಕೆ ಕೂಡ ಸಾಧ್ಯ ಆಗ್ತದೆ. ಇಲ್ಲ ಅಂತಂದರೆ ಟೆಕ್ಸ್ಟ್ ಬುಕ್ಕಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ನೋಡಿಕೊಂಡು ಕಲೀರಿ ಸ್ನೇಹಿತರೆ. ಒಮ್ಮೆ ಎಲ್ಲವನ್ನು ನೋಡಿಕೊಂಡ್ರೆ ಮತ್ತೆ ನಮಗೆ ಬರೀಲಿಕ್ಕೆ ಕಷ್ಟ ಆಗೋದಿಲ್ಲ, ಸುಲಭ ಆಗ್ತದೆ. ಈ ರೀತಿಯಾಗಿ ಪ್ರಶ್ನೆ ಪತ್ರಿಕೆಗಳಿರುವಂಥದ್ದು. ಇದೊಂದು ಪ್ರಶ್ನೆ ಪತ್ರಿಕೆ ನನ್ನಲ್ಲಿರುವಂಥದ್ದು. ಇನ್ನು ನೀವು ಹಳೆಯ ಪ್ರಶ್ನೆ ಪತ್ರಿಕೆ ಅಂತ ಹೇಳಿದ ಕೂಡಲೇ ಇದೊಂದೇ ಪ್ರಶ್ನೆ ಪತ್ರಿಕೆ ಇರುವಂಥದ್ದಾ ಅಂತ ಕೇಳ್ತೀರಿ. ನನ್ನಲ್ಲಿರುವಂಥದ್ದು ಈಗ ಸದ್ಯಕ್ಕೆ ಇದು. ಹಾಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದರೆ ಹಳೆಯ ಪ್ರಶ್ನೆ ಪತ್ರಿಕೆ, old question paper, KSOU old question paper ಅಂತ ಹಾಕಿದರೆ ಅದರಲ್ಲಿ ಎಲ್ಲ ವರ್ಷದ ಹಳೆಯ ಪ್ರಶ್ನೆ ಪತ್ರಿಕೆಗಳು ಸಿಗ್ತದೆ. ಅದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ನನ್ನ ಒಂದು ಅನಿಸಿಕೆಯನ್ನು ಅಂದರೆ, ಈಗ ನಾವು ಸಂವಿಧಾನದ ಅರ್ಥ ಪ್ರಾಮುಖ್ಯತೆ ಅಂತ ಹೇಳಿ ಬಂದಾಗ ಸಾಧಾರಣವಾಗಿ ಸಂವಿಧಾನದಲ್ಲಿ ಬರುವಂತಹ ಕೆಲವೊಂದು ಮುಖ್ಯವಾಗಿದೆ ಅಂತ ನಮಗೆ ಒಂದು ನೋಡುವಾಗ ಗೊತ್ತಾಗ್ತದೆ, ಕೆಲವೊಂದು ಪ್ರಶ್ನೆಗಳು ಇದು ಮುಖ್ಯ ಇರ್ಬೋದು ಅಂತ. ಅದನ್ನೆಲ್ಲ ಪಾಯಿಂಟ್ಸನ್ನು ಕಲಿತಾ ಹೋಗಬೇಕು. ಪರಿಸರ ಅಂತ ಬಂದಾಗ ಪರಿಸರ ಮಾಲಿನ್ಯದಿಂದ ಅವರು 3 ಪ್ರಶ್ನೆಗಳು ಕೊಡುವಂಥದ್ದು. ಆ 3 ಪ್ರಶ್ನೆಗಳನ್ನು ಸಾಧಾರಣವಾಗಿ ಜನರಲ್ ಆಗಿರುವ ವಿಚಾರಗಳೇ ಇರ್ತದೆ, ಅದನ್ನು ಕೂಡ ಒಮ್ಮೆ ನೋಡಿಕೊಳ್ಬೇಕು. ಇನ್ನು ಮಾನವ ಹಕ್ಕುಗಳು, ಆಮೇಲೆ ಕರ್ತವ್ಯಗಳು, ಸಂವಿಧಾನದ ಲಕ್ಷಣಗಳು, ಅದೆಲ್ಲ ತುಂಬಾ ಇಂಪಾರ್ಟೆಂಟ್. ಪದೇ ಪದೇ ರಿಪೀಟ್ ಆಗುವಂತಹ ಪ್ರಶ್ನೆಗಳಾದ್ದರಿಂದ ಅದನ್ನೆಲ್ಲ ಸ್ಕಿಪ್ ಮಾಡಬೇಡಿ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳನ್ನು ಓದ್ಕೊಳ್ಳಿ ಸ್ನೇಹಿತರೆ. ಪ್ರಶ್ನೆ ಪತ್ರಿಕೆಯಲ್ಲಿ ಬರಿಬೇಕಾದರೂ ಕೂಡ ಹಾಗೆ ಎಲ್ಲ ಒಂದು ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬನ್ನಿ, ಸ್ಕಿಪ್ ಮಾಡಬೇಡಿ. ಎಲ್ಲವನ್ನು ಕೂಡ ಉತ್ತರವನ್ನು ಬರೆದು ಬನ್ನಿ. ನಿಮಗೆ ಏನೆಲ್ಲ ಅದರ ವಿವರಣೆಗಳು ಬರ್ತದ ಮನಸ್ಸಿಗೆ ಅದನ್ನೆಲ್ಲ ಬರಿತಾ ಬರಿತಾ ಹೋಗಿ. ಆದಷ್ಟು 10 ಅಂಕಕ್ಕೆ 3ರಿಂದ 4 ಪುಟದಷ್ಟಾದರೂ ಉತ್ತರವನ್ನು ಬರೀಲಿಕ್ಕೆ ಪ್ರಯತ್ನಿಸಿ. ಸಾಧಾರಣವಾಗಿ ಮೂರರಷ್ಟಾದರೂ ಕೂಡ ಇರಲೇಬೇಕು. ನೀವು ಸ್ವಲ್ಪ ಬರೆದ್ರೆ ಅವರು ಸ್ವಲ್ಪ ಅಂಕಗಳನ್ನು ಕೊಡುವಂಥದ್ದು. ಆದ ಕಾರಣ ನೀವು ಆದಷ್ಟು 3-4 ಪುಟದಷ್ಟಾದರೂ ಬರೀಲೇಬೇಕು ಸ್ನೇಹಿತರೆ. ನಿಮ್ಮ ಸಮಯವನ್ನು ನೋಡಿಕೊಂಡು ಬರೀರಿ. ತುಂಬ ಫಾಸ್ಟಾಗಿ ಉತ್ತರವನ್ನು ಬರಿತಾ ಹೋಗಿ. ಅದರ ವಿವರಣೆಯನ್ನು ಬರಿಬೇಕಾದ್ರೆ ಆ ವಿಚಾರವಾಗಿ ನಿಮಗೆ ಏನೆಲ್ಲ ಮನಸ್ಸಿಗೆ ಬರ್ತದೆ ಆ ವಿಚಾರವನ್ನೆಲ್ಲ ಬರಿತಾ ಹೋಗುವಂಥದ್ದು. ಈ ರೀತಿ ಮಾಡಿಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.